Shreyas Patel ಅನ್ನೋ ಒಬ್ಬ ಯುವಕ ಈ ಚುನಾವಣೆಗೆ ಎಷ್ಟು ಮಟ್ಟಿಗೆ ಎದುರಿಸ್ತಾರೆ, ಸಿದ್ಧತೆಯನ್ನು ನಡೆಸಿದ್ದಾರೆ?
ಪ್ರಧಾನಿಯಿಂದ ಜಿಲ್ಲಾ ಪಂಚಾಯತ್ ಸದಸ್ಯರು ಅವ್ರ ಮನೇಲಿದ್ದಾರೆ. ಆದರೆ ನನಗೆ ನಮ್ಮ ಜಿಲ್ಲಾ ನಾಯಕರುಗಳು, ನಮ್ಮ ಜನ ನಮ್ಮ ಜೊತೆ ಇದ್ದಾರೆ, ಸಾಕು. ಈ ಬಾರಿ ಚುನಾವಣೆ ನಾವು ಗೆಲ್ತೀವಿ. ಬಿಜೆಪಿ, ಜೆ ಡಿ ಎಸ್, ಕಾಂಗ್ರೆಸ್ ಅಂತಲ್ಲ, ಪಕ್ಷಾತೀತವಾಗಿ ಈ ಸಲ ಜನ ನಮ್ಮ ಪಕ್ಷಕ್ಕೆ ನನಗೆ ಆಶೀರ್ವಾದ ಮಾಡ್ತಾರೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಎಚ್ ಡಿ ರೇವಣ್ಣರವರ ಕುಟುಂಬ ತುಂಬಾ ಸಾಫ್ಟ್ ಕಾರ್ನರ್ ಇದೆ.
ಅವರು ಈ ರೀತಿ ಯಾವತ್ತೂ ಮಾಡಿಲ್ಲ, ನಮಗಂತೂ ಆ ಥರ ಅನುಭವಿಸಿಲ್ಲ, ಮುಂದಕ್ಕೂ ಆ ಥರ ನಡೆಯಲ್ಲ. ನಮಗೆ ಸರ್ವೋಚ್ಚ ನಾಯಕರು ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು. ಲೀಡು ಮನೆ ಶಾಸಕರು ಹೇಳಿದ್ರು, ಆದ್ರೂ ನನಗೆ ನಾವು ಒಂದು ಓಟಲ್ಲಿ ಗೆದ್ರು ಗೆಲುವೆ, ಒಂದು ಲಕ್ಷ ಮತದಲ್ಲಿ ಗೆದ್ರು ಗೆಲುವೆ, ನಾವು ಗೆಲ್ತೀವಿ ಸರ್.
ಬಟ್ ಗೆಲುವು ಅನ್ನೋದು ಮರೀಚಿಕೆ ಆಗ್ತಿದೆ. ಅದಕ್ಕೆ ಹೊಸ ಸ್ಟ್ರಾಟಜಿ ಕೊಟ್ಟಿದ್ದಾರೆ ನಿಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಸಿದ್ದರಾಮಯ್ಯನವರು ಪ್ರಚಾರಕ್ಕೆ ಬರ್ತಾರ, ಹೇಗಿರುತ್ತೆ?
ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಪ್ರಚಾರಕ್ಕಂತೂ ಬರ್ತಾರೆ. ಈ ಐದನೇ ತಾರೀಕಿನಿಂದ ಹಿಡಿದು ಎರಡು ಮೂರು ಸುತ್ತು ಪ್ರಚಾರಕ್ಕೆ ಬರ್ತಾರೆ. ಜನ ಅದನ್ನ ಅರ್ತಿದ್ದಾರೆ, ಅವ್ರ ಮನೆಗೆ ಒಂದು ಅಧಿಕಾರ ಕೊಡಬೇಕು, ಒಂದು ಅವಕಾಶ ಮಾಡಿಕೊಡ್ಬೇಕು, ಕೆಲಸ ಮಾಡೋರಿಗೆ ಒಂದು ಗುರುತಿಸ್ಬೇಕು ಅಂತ ಈ ಸಲ ನಮ್ಮ ಜನ ತೀರ್ಮಾನ ಮಾಡಿದ್ದಾರೆ.
ಇಡೀ ರಾಜ್ಯದಲ್ಲಿ ರಾಜಕೀಯ ಸಂಚಲನ ಮೂಡಿಸಿದ್ರಿ ಹೊಳೆನರಸೀಪುರ ಕ್ಷೇತ್ರದಲ್ಲಿ. ಈಗೂ ರಾಜಕಾರಣ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀರಾ. ಸೆಕೆಂಡ್ ಅಟೆಂಪ್ಟ್ ಮಾಡ್ತಾ ಇದ್ದೀರಾ. ಮಾಜಿ ಪ್ರಧಾನಿಗಳು, ಸಚಿವರು, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಹಾಲಿ ಸಂಸದರು, ಎಮ್ ಎಲ್ ಸಿ, ಇಷ್ಟೊಂದು ಜನ ಇದ್ದಾರೆ. ಶ್ರೇಯಸ್ ಪಟೇಲ್ ಅನ್ನೋ ಒಬ್ಬ ಯುವಕ ಈ ಚುನಾವಣೆಗೆ ಎಷ್ಟು ಮಟ್ಟಿಗೆ ಎದುರಿಸ್ತಾರೆ, ಸಿದ್ಧತೆಯನ್ನು ನಡೆಸಿದ್ದಾರೆ ಅಂತ?
ಈಗ ಇವತ್ತು ಶ್ರೀ ಕೋಡಿಮಠ ಸ್ವಾಮಿಗಳ ದರ್ಶನ ಪಡೆದು ಆಶೀರ್ವಾದ ಪಡೆದು ಇಲ್ಲಿ ಬಂದಿದ್ವಿ. ನೀವು ಹೇಳ್ದಂಗೆ ಪ್ರಧಾನಿಯಿಂದ ಜಿಲ್ಲಾ ಪಂಚಾಯತ್ ಸದಸ್ಯರು ಅವ್ರ ಮನೇಲಿದ್ದಾರೆ. ಆದರೆ ನನಗೆ ನಮ್ಮ ಜಿಲ್ಲಾ ನಾಯಕರುಗಳು, ನಮ್ಮ ಜನ ನಮ್ಮ ಜೊತೆ ಇದ್ದಾರೆ, ಸಾಕು. ನಮ್ಮ ತಾತ ಅವರ ಶ್ರೀರಕ್ಷೆ ಅವರ ಆಶೀರ್ವಾದ ಮೇಲಿಂದ ಇದೆ. ಅದ್ರ ಮುಂದೆ ಚುನಾವಣೆಗೆ ಹೋಗ್ತೀವಿ. ಈ ಬಾರಿ ಚುನಾವಣೆ ನಾವು ಗೆಲ್ತೀವಿ.
ಅಷ್ಟು ಪಾಸಿಟಿವ್ ಎನರ್ಜಿ, ಒಂದು ಕಾನ್ಫಿಡೆನ್ಸ್ ಕೊಡ್ತಾ ನಿಮಗೆ?
ಇಲ್ಲ, ನಾವು ಗೆದ್ದೇ ಗೆಲ್ತೀವಿ ಅಂತೆಲ್ಲ ಇದ್ದಿದ್ದು. ಕನಿಷ್ಠ ಐದು ಸಾವಿರ ಮತಗಳ ನಾನು ಗೆಲ್ತೀನಿ ಅನ್ನೋದೇ ನನಗೆ ಒಂದು ಇದ್ದಿದ್ದು, ರಿಪೋರ್ಟ್ ಇದ್ದಿದ್ದು ಹಾಗೆ. ಆದರೆ ಎಲ್ಲೋ ಸ್ವಲ್ಪ ವ್ಯತ್ಯಾಸ ಆಯಿತು. ಈಗ ಎಲ್ಲ ಶಿವಲಿಂಗಣ್ಣವರೆಲ್ಲರ ಆಶೀರ್ವಾದದಿಂದ ಮತ್ತೆ ನನ್ನ ಲೋಕಸಭೆಗೆ ನಿಲ್ಸಿದ್ದಾರೆ. ಜನ ಈ ಸಲ ಆಶೀರ್ವಾದ ಮಾಡ್ತಾರೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಎಚ್ ಡಿ ರೇವಣ್ಣರವರ ಕುಟುಂಬ ತುಂಬ ಸಾಫ್ಟ್ ಕಾರ್ನರ್ ಇದೆ. ಎಲ್ಲೋ ಒಂದು ಕಡೆ ಆ ಸಾಫ್ಟ್ ಕಾರ್ನರು ಇಲ್ಲಿನ ಕಾಂಗ್ರೆಸ್ ಅಭ್ಯರ್ಥಿಗಳು ಅಥವಾ ಬೇರೆ ಬೇರೆ ಕಾರಣಕ್ಕೆ ಹಿನ್ನಡೆ ಆಗುತ್ತೆ ಅನ್ನೋದೊಂದು ಜನಮಾನಸದಲ್ಲಿ ಚರ್ಚೆ ಇದೆ. ನೀವು ಹೇಗೆ ವಿಶ್ಲೇಷಣೆ ಮಾಡ್ತೀರಾ?
ಇಲ್ಲ, ಇದ್ರ ಬಗ್ಗೆ ನಾನು ಇದು ಖಂಡಿತ ಒಪ್ಪಲ್ಲ. ಇದು ಶುದ್ಧ ಸುಳ್ಳು ಮತ್ತು ಗಾಳಿ ಸುದ್ದಿ ಇವೆಲ್ಲ. ನಮ್ಮ ಪಕ್ಷ ನಮಗೆ, ಅವ್ರ ಪಕ್ಷ. ಸಿದ್ದರಾಮಯ್ಯ ಸಾಹೇಬರು ಒಬ್ಬರು ಬಡವರು, ದೀನದಲಿತರು, ಹಿಂದುಳಿದ ವರ್ಗದ ಒಂದು ನಾಯಕರು. ಅವರು ಈ ರೀತಿ ಯಾವತ್ತೂ ಮಾಡಿಲ್ಲ, ನಮಗಂತೂ ಆ ಥರ ಅನುಭವಿಸಿಲ್ಲ, ಮುಂದಕ್ಕೂ ಆ ಥರ ನಡೆಯಲ್ಲ. ನಮಗೆ ಸರ್ವೋಚ್ಚ ನಾಯಕರು ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು. ಅದರಲ್ಲಿ ಆರು ಜನ ಮಹಿಳೆಯರಿದ್ದಾರೆ. ಅದು ನಮ್ಮ ಪಾಕ್ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಒಂದು ಇತಿಹಾಸ ಮತ್ತು ಅದರ ಒಂದು ಗೊತ್ತ ಹೆಗ್ಗಳಿಕೆ. ಮತ್ತು ಯುವಕರಿಗೆ ನಮಗೆಲ್ಲರೂ ಕೊಟ್ಟಿದ್ದಾರೆ. ಇದರಲ್ಲೇ ಗೊತ್ತಾಗ್ತದೆ ನಮ್ಮ ಮಾನ್ಯ ರಾಹುಲ್ ಗಾಂಧಿ ಸಾಹೇಬರಿಗೆ ದು ಮುಂದಾಲೋಚನೆ ಎಷ್ಟಿದೆ, ಯುವಕರನ್ನ ಬೆಳೆಸಿದ್ರೆ ಮುಂದಕ್ಕೆ ದೇಶ ಎಲ್ಲಿ ಯಾವ ರೀತಿ ಮುಂದಕ್ಕೆ ತೊಗೊಂಡೋಗ್ಬೋದು ಅನ್ನೋ ಒಂದು ಮುಂದಾಲೋಚನೆಯಲ್ಲಿ ನಮಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲ, ನಾನು ಮಾರ್ಕ್ಸ್ ಕೊಡಲ್ಲ. ಯಾಕಂತೇಳಿ ನಾನು ಎದುರಾಳಿ, ನಾನು ಮಾರ್ಕ್ಸ್ ಕೊಡೋಕ್ಕಾಗಲ್ಲ. ಯಾಕಂದರೆ is a opposite candidate of me. ನಾನು ಮಾರ್ಕ್ಸ್ ಕೊಡಲ್ಲ, ನಾವು ಗೆಲ್ತೀವಿ ಅಷ್ಟೇ. ಅವ್ರಿಗೆ ಮಾರ್ಕ್ಸ್ ಕೊಟ್ಬಿಟ್ಟು ನಾವು ಯಾಕೆ ಪ್ರಚಾರ ಮಾಡೋಣ ಅವ್ರಿಗೆ?
ಸಿದ್ದರಾಮಯ್ಯ ಅವರು ಆಪ್ತರಾಗಿದ್ದರು ಅರ್ಕಲ್ಗೋಡಿನಲ್ಲಿ ಕೃಷ್ಣೇಗೌಡರು, ಅವ್ರನ್ನೂ ಹೋಗಿ ಭೇಟಿ ಮಾಡ್ತಾರೆ. ಅದಕ್ಕೆ ಎ ಮಂಜು ಅವರು ವಿರೋಧ ಮಾಡ್ತಾರೆ.
ಪ್ರಜ್ವಲ್ ಅವರು, ಭವಾನಿ ಅವರು ಭೇಟಿ ಮಾಡಿದ್ರಂತೆ, ಈ ವಿಚಾರ ನಿಮ್ಮ ಗಮನಕ್ಕೆ ಬರ್
ಇಲ್ಲ, ಇದು ನನಗೆ ಗಮನಕ್ಕಿಲ್ಲ. ಅವರು ಅವ್ರ ಪಕ್ಷದ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆದರೆ ಕೃಷ್ಣ ಕೃಷ್ಣೇಗೌಡರು ಸಾಹೇಬರು ನಾನು ಹೋಗಿ ಭೇಟಿ ಮಾಡಿದ್ದೆ, ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ನಿನಗೆ ಆಶೀರ್ವಾದ ಮಾಡ್ತೀನಿ, ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮಗೆ ಮಾಡ್ತಾರೆ ಈ ಸಲ.
ಶಾಸಕರು ಮ- ಮುಖಂಡರುಗಳೇ ಆಫ್ the record ನಿಮ್ಗೆ ಸಪೋರ್ಟ್ ಮಾಡ್ತಿದಾರಂತೆ, ನಿಜನಾ?
ಇಲ್ಲ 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 ಇಲ್ಲ, ಅದೆಲ್ಲ ಸುಳ್ಳು. ನಮ್ಮ ಪಕ್ಷ ಸಿದ್ಧಾಂತದಲ್ಲಿ ನಾವು ನಮ್ಮ ಪಕ್ಷದ ನಾಯಕರು ಮುಂದಾಳತ್ವದಲ್ಲಿ ನಡೀತಾ ಇದ್ದೀವಿ. ಅದೆಲ್ಲ ಗಾಳಿ ಸುದ್ದಿ.
ಅಲ್ಲ, ಇನ್ ಕೇಸ್ ಬಿಜೆಪಿ ನಿಮ್ಗೆ ಸಪೋರ್ಟ್ ಮಾಡ್ತೇನೆ ಅಂದ್ರೆ ಬೇಡ ಅಂತಾರೆ ಶ್ರೇಯಸ್ ಅವರು?
ಅಲ್ಲ, ಇಡೀ ಜಿಲ್ಲೆ ಜನನೇ ಸಪೋರ್ಟ್ ಮಾಡ್ತಾರೆ ಪಕ್ಷಾತೀತವಾಗಿ. B J P, J D S, Congress ಅಂತಲ್ಲ, ಪಕ್ಷಾತೀತವಾಗಿ ಈ ಸಲ ಜನ ನಮ್ಮ ಪಕ್ಷಕ್ಕೆ ನನಗೆ ಆಶೀರ್ವಾದ ಮಾಡ್ತಾರೆ. ಲೀಡು ಮಾನ್ಯ ಶಾಸಕರು ಹೇಳಿದ್ರು, ಆದರೂ ನನಗೆ ನಾವು ಒಂದು ಓಟಲ್ಲ ಗೆದ್ರು ಗೆಲುವೆ, ಒಂದು ಲಕ್ಷ ಮತದಲ್ಲಿ ಗೆದ್ರು ಗೆಲುವೆ, ನಾವು ಗೆಲ್ತೀವಿ ಈ ಸಲ.
ಅಲ್ಲ, ಬಟ್ ಗೆಲುವು ಅನ್ನೋದು ಮರೀಚಿಕೆ ಆಗ್ತಿದೆ. ಅದಕ್ಕೆ ಹೊಸ ಸ್ಟ್ರಾಟಜಿ ಕೊಟ್ಟಿದ್ದಾರೆ ನಿಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಸಿದ್ದರಾಮಯ್ಯನವರು? ಪ್ರಚಾರಕ್ಕೆ ಬರ್ತಾರಾ, ಹೇಗಿರುತ್ತೆ ಅಂತೇಳಿ?
ಇಲ್ಲ, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಪ್ರಚಾರಕ್ಕಂತೂ ಬರ್ತಾರೆ. ಈ ಐದನೇ ತಾರೀಕಿಂದ ಹಿಡಿದು ಎರಡು ಮೂರು ಸುತ್ತು ಪ್ರಚಾರಕ್ಕೆ ಬರ್ತಾರೆ. ವಾತಾವರಣ ಎಲ್ಲ ಚೆನ್ನಾಗಿದೆ. ಆಮೇಲೆ ಜನ ಅದನ್ನು ಅರ್ತಿದ್ದಾರೆ, ಅವ್ರ ಮನೆಗೂ ಒಂದು ಅಧಿಕಾರ ಕೊಡಬೇಕು, ಒಂದು ಅವಕಾಶ ಮಾಡಿಕೊಡ್ಬೇಕು, ಕೆಲಸ ಮಾಡೋರಿಗೆ ಒಂದು ಗುರುತಿಸ್ಬೇಕು ಅಂತ ಈ ಸಲ ನಮ್ಮ ಜನ ತೀರ್ಮಾನ ಮಾಡಿದ್ದಾರೆ.
ಬಿ ಎಸ್ ಯಡಿಯೂರಪ್ಪ ಅವರ ಪುತ್ರ ರಾಜ್ಯಾಧ್ಯಕ್ಷರಾದರು ಬಿಜೆಪಿಗೆ. ಒಕ್ಕಲಿಗರು ಮತ್ತು ಲಿಂಗಾಯತ ಸಮುದಾಯಗಳ ಮತಗಳು ಕ್ರೋಢೀಕರಣ ಆಗ್ತದೆ, ಈ ಲೆಕ್ಕಾಚಾರಕ್ಕೆ ಮೈತ್ರಿ ಆಗಿದೆ ಅನ್ನೋ.
ವೀರಶೈವ ಸಮಾಜದ ನಮ್ಮ ಎಲ್ಲ ಜಿಲ್ಲೆ ಮುಖಂಡರು ನಮ್ಮ ತಾತ ಸಂಸದರಾದಾಗ ಅವಿಸ್ಮರಣೀಯ ಕೊಡುಗೆಗಳು ಕೊಟ್ಟಿದ್ದಾರೆ ಅಂತ ಜನ ಹೇಳ್ತಾರೆ. ನನಗೂ ಸಹ ಗೊತ್ತಿಲ್ಲ. ನಾನು ಅವರು ಸಂಸದರಾದಾಗ ನಾನು ಚಿಕ್ಕ ಹುಡುಗ, ಆಗ ನಂದು ಆರನೇ ಕ್ಲಾಸ್ ಇರ್ಬೋದು. ಆದರೆ ಈಗ ನಾನು ಜನದ ಮುಂದೆ ಹೋದಾಗ ಸಮಾಜದವ್ರು ಹೇಳ್ತಾರೆ, ನಿಮ್ಮ ತಾತ ಅವ್ರ ಮಠಕ್ಕೆ ಇಷ್ಟು ಕೊಟ್ಟಿದ್ರು, ಸಮುದಾಯ ಭವನಗಳಿಗೆ ಇಷ್ಟು ಕೊಟ್ಟು, ನಮ್ಮ ಮೂರು ಸಮಸ್ಯೆಗಳು ಕೊಟ್ಟಿದ್ರು ಅಂತ. ಆಮೇಲೆ ಒಕ್ಕಲಿಗರಲ್ಲೂ ಅಷ್ಟೇ, ನಾವು ಅವಾಗಲಿಂದಲೂ ಪಕ್ಷಾತೀತವಾಗಿ ನಮ್ಮ ತಾತ ಎಲ್ಲರನ್ನೂ ಒಂದೇ ರೀತಿ ನೋಡ್ತಿದ್ರು. ಮತ್ತು ನಮ್ಮ ಜಿಲ್ಲಾ ನಾಯಕರುಗಳಿದ್ದಾರೆ, ನಮ್ಮ ಶಿವಲಿಂಗಣ್ಣ ಅವರು, ಶಿವರಾಮಣ್ಣ ಅವರೆಲ್ಲರೂ ಒಗ್ಗೂಡಿ ಈ ಸಲ ಚುನಾವಣೆ ನಡೀತದೆ.
ಮತ್ತು ಜೆ ಡಿ ಎಸ್ ಮೈತ್ರಿಯಲ್ಲಿ ಭಿನ್ನಮತ ಆದರೆ ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ತೀರಾ ನೀವು?
ಅಲ್ಲ, ಖಂಡಿತವಾಗಿಯೂ ಅದು ನಮಗೆ ಶಿವಲಿಂಗಣ್ಣ ಅವ್ರು ಹೇಳಂಗೆ ಅದು ನಮ್ಗೆ ಲಾಭ ಆಗ್ತದೆ, ಅದರಲ್ಲಿ ಎರಡು ಮಾತಿಲ್ಲ.
ಆದರೆ ಮೊದಲ ಬಾರಿ ದೇವೇಗೌಡರ ಕುಟುಂಬದ ವಿರುದ್ಧ ಸೆಣಸಾಡಿ ಜಯವನ್ನು ಸಾಧಿಸಿದ್ರು. ಈಗ ಮತ್ತೊಮ್ಮೆ ಅವ್ರನ್ನ ಎಂ ಪಿ ಮಾಡ್ಕೊಂಡು ಹೋದ್ರೆ ಮತ್ತೆ ಆ ಒಂದು ಕ್ಷೇತ್ರಕ್ಕೆ ಸಚಿವ ಸ್ಥಾನ ಸಿಗುತ್ತೆ ಅನ್ನೋ ಮಾತು ನಡೀತಾ ಇದೆ. ಆದರೆ ಹಾಸನ ಕ್ಷೇತ್ರದ ಪ್ರಬುದ್ಧ ಮತದಾರರು ಈ ಬಾರಿ ಯಾರ ಪರವಾಗಿ ಒಲವನ್ನು ತೋರಿಸ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Hassan.
ಇದು ಮಾನವೀಯ ಸಂದೇಶದ ಜನವಾಹಿನಿ.